ಹಲೋ ಗೆಳೆಯರೆ, welcome to Karnataka Job News YouTube channel. ವೀಕ್ಷಕರೇ, ಅಂಚೆ ಇಲಾಖೆಯಲ್ಲಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹದಿಮೂರು ಹುದ್ದೆಗಳ ಅಂಚೆ ಆ, ಡಾಕ್ ಸೇವಕ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿತ್ತು. ಅದರಲ್ಲಿ branch post master, assistant branch post master ಹುದ್ದೆಗಳು ಖಾಲಿ ಇದ್ವು. ಸೊ ಆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೀವು ಅರ್ಜಿಯನ್ನು ಸಲ್ಲಿಸಿದರೆ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಯಾಕೆ ಅಂತಂದರೆ ಅಂಚೆ ಇಲಾಖೆಯಲ್ಲಿನ ಡಾಕ್ ಸೇವಕ್ ಹುದ್ದೆಗಳ ಭರ್ತಿ ಕುರಿತಂತೆ ಪ್ರಮುಖ ಮಾಹಿತಿ ಬಿಡುಗಡೆ ಆಗಿರುತ್ತೆ. ಸೊ ಆ ಮಾಹಿತಿಯನ್ನು ನೀಡೋದಕ್ಕಿಂತ ಮುಂಚೆ ಸೊ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ನೀವು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಅಂಚೆ ಇಲಾಖೆಯಲ್ಲಿ ಕರ್ನಾಟಕ ಸೇರಿದಂತೆ ದೇಶದಾದ್ಯಂತ ಖಾಲಿ ಇರುವ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹದಿಮೂರು ಹುದ್ದೆಗಳ ಭರ್ತಿ ನಡೀತಾ ಇದೆ. ಸೊ ಅದರಲ್ಲಿ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹಾಗೆ ಗ್ರಾಮೀಣ ಡಾಕ್ ಸೇವಕ್ ಹುದ್ದೆಗಳ ಭರ್ತಿ ನಡೀತಾ ಇದೆ. ಸಾವಿರದ ನೂರ ಮೂವತ್ತೈದು ಹುದ್ದೆಗಳು ಕರ್ನಾಟಕದ ಜಿಲ್ಲೆಗಳಲ್ಲಿ ಇದ್ವು. ಜಿಲ್ಲಾವಾರು ಹುದ್ದೆಗಳ ಮಾಹಿತಿ ಕೂಡ ಪ್ರಕಟವಾಗಿತ್ತು. ಸೊ ಆ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದರೆ ಸೊ ಅವರಿಗೆ ಭಾಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಆಗುತ್ತೆ ಇದು. ಯಾಕೆ ಅಂತಂದರೆ ಮೂರನೇ ಅಡಿಷ್ನಲ್ ಲಿಸ್ಟ್, ಸಪ್ಲಿಮೆಂಟ್ರಿ ಲಿಸ್ಟನ್ನು ರಿಲೀಸ್ ಮಾಡಲಾಗಿರುತ್ತೆ. ಸೊ ಆ ಒಂದು ಮೂರನೇ ಪಟ್ಟಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳ ಮಾಹಿತಿಯನ್ನು ಕೂಡ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿರುವಂಥದ್ದು. ಸೊ ಈಗ ನಾನು ನೋಡುತ್ತಾ ಇರುವಂತಹ ಒಂದು ಪಿ ಡಿ ಎಫ್ ಇದೆಯಲ್ಲ, ಹತ್ತು ಪುಟಗಳ ಪಿ ಡಿ ಎಫ್ ಇದೆ. ಇದು ವಿವಿಧ ಜಿಲ್ಲೆಗಳಲ್ಲಿ ಮೂರನೇ ಪಟ್ಟಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳ ಮಾಹಿತಿಯನ್ನು ಬಿಡುಗಡೆ ಮಾಡಿರುವಂಥದ್ದು. ಸೊ ಇಲ್ಲಿ ಡಿವಿಷನ್ ಇದೆ, ಯಾವ ಡಿಸ್ಟಿಕ್ ಅಂತ ತೋರಿಸುತ್ತೆ ಅದು. ಹಾಗೆ ಆಫೀಸ್ ಅಂತೇಳಿ, ಅಂದರೆ ಯಾವ ಬ್ರಾಂಚಿಗೆ ಸಂಬಂಧಪಟ್ಟಿದ್ದು ಅಂತೇಳಿ. ಆಮೇಲೆ ಪೋಸ್ಟ್ ನೇಮ್ ಏನಿದೆ ಅಂದರೆ ಬಿ ಪಿ ಎಮ್ಮು ಅಥವಾ ಡಾಕ್ ಸೇವಕು ಅಂತ ತೋರಿಸ್ತಾ ಇದೆ. ಹಾಗೆ ಅಪ್ಲೈ ಅಪ್ಲಿಕೆಂಟ್ಸ್ ಒಂದು ಕಮ್ಯುನಿಟಿ ಯಾವುದಕ್ಕೆ ಸೇರಿದ್ದು ಅಂದರೆ unreserved, E W S, S C, S T, O B C. So ಅವರ ಕೆಟಗರಿಯನ್ನು ತೋರಿಸ್ತಾ ಇದೆ. ಲಾ ಇಲ್ಲಿ ರಿಜಿಸ್ಟರ್ ನಂಬರ್, ಅಪ್ಲಿಕೇನ್ ಅಪ್ಲಿಕೆಂಟ್ಸ್ನ ರಿಜಿಸ್ಟರ್ ನಂಬರ್ ಇದೆ. ಹಾಗೆ ಅವರು ಆ, ಪಡೆದಿರುವಂತಹ ಅಂಕಗಳ ಒಂದು ಮಾಹಿತಿ ಇದೆ. ಸೊ ಲಾಸ್ಟ್ ಏನಿದೆಯಾ ಅಲ್ಲ, ಅದು ಇಂಪಾರ್ಟೆಂಟು. ಏನಂತಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲಿ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಇದೆ. ಸೊ ಅವರು ನೋಡಿರುವಂಥದ್ದು ಆ ಸಾಮಾನ್ಯವಾಗಿ ಆ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಏನಿರುತ್ತಲ್ಲ, ಅದೇ ಒಂದು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿ ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ನಡೆಯುವಂಥದ್ದು. ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಯುವ ಸಂದರ್ಭದಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಹೋಗಬೇಕು, ಹಾಗೆ ಯಾವ ಡೇಟ್ ಅಥವಾ ಡೇಟ್ಗಿಂತ ಮುಂಚೆ ಹೋಗಬೇಕು ಅನ್ನುವಂಥ ಮಾಹಿತಿಯನ್ನು ಕೊಡ್ತಾನೆ. ಇಲ್ಲಿ ಅವರು ಕೊಟ್ಟಿರೋ ಪ್ರಕಾರ ಈ ಶಾರ್ಟ್ ಲಿಸ್ಟ್ನಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳು ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಅಭ್ಯರ್ಥಿಯ ಮುಂದೆ ಸೂಚಿಸಲಾಗಿರ್ತಕ್ಕಂಥ ಒಂದು ಕೇಂದ್ರದಲ್ಲಿ ಹೋಗಿ ತಮ್ಮ ಮೂಲ ದಾಖಲೆಗಳ ವೆರಿಫಿಕೇಷನನ್ನು ಮಾಡಿಸ್ಬೇಕಾಗತ್ತೆ ಅಂತೇಳಿ. ಹಾಗೆ ಏನೇನು ಡಾಕ್ಯುಮೆಂಟ್ಸ್ ಒಯ್ಯಬೇಕು ಅಂತಂದರೆ, ನೀವು ಅಪ್ಲೈ ಮಾಡಬೇಕಾದ್ರೆ ಏನೇನು ಕೆಟಗರಿಯನ್ನು ಕ್ಲೈಮ್ ಮಾಡಿದ್ರೋ ಆ ಎಲ್ಲ ಕೆಟಗರಿಗೆ ಸಂಬಂಧಪಟ್ಟಂತೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇರಬೇಕಾಗತ್ತೆ. ಈಗ ಕಾಸ್ಟ್ ನೀವು ಕ್ಲೈಮ್ ಮಾಡಿದರೆ ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಹಾಗೆ ನೀವು ಪಿ ಡಬ್ಲ್ಯೂ ಬಿ ಡಿ ಅಂದರೆ ಅಂಗವಿಕಲ ಕ್ಲೈಮ್ ಮಾಡಿದರೆ ಅಂಗವಿಕಲ ಸರ್ಟಿಫಿಕೇಟ್ ಇರಬೇಕಾಗುತ್ತೆ. ಎಕ್ಸ್ ಸರ್ವಿಸ್ ಮ್ಯಾನನ್ನು ಕ್ಲೈಮ್ ಮಾಡಿದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ. ಇ ಡಬ್ಲ್ಯೂ ಎಸ್ ಕ್ಲೈಮ್ ಮಾಡಿದರೆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ. ಹಾಗೆ ಹತ್ತನೇ ತರಗತಿಯ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೂಡ ಇರಬೇಕಾಗತ್ತೆ. ಹಾಗೆ ಅಪ್ಲಿಕೇಶನ್ ಸಬ್ಮಿಷನ್ ಮಾಡ್ತಿರಲ್ಲ, ಅಪ್ಲಿಕೇಶನ್ ಪ್ರಿಂಟೌಟ್ನ ತೆಗೆದುಕೊಂಡು ಆ ಒಂದು ಕಾಪೀಸ್ನ ತೆಗೆದುಕೊಂಡೋಗಿ ಅದರ ಜೊತೆಗೆ ಆ ಎಲ್ಲ ಕಾಪೀಸ್ಗಳನ್ನು ಎರಡು ಸೆಟ್ಟು ಅಟೆಸ್ಟೆಡ್ ಫೋಟೋ ಕಾಪೀಸ್ನ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಆ ಕಾಪೀಸ್ನ ಎರಡು ಸೆಟ್ ಜೆರಾಕ್ಸ್ ಮಾಡಿ ಅದಕ್ಕೆ ಅಟೆಸ್ಟೇಷನನ್ನು ಮಾಡಿಕೊಂಡು ಆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಜಿಲ್ಲಾ ಕೇಂದ್ರದಲ್ಲಿ ನಡೀತಕ್ಕಂಥ ಒಂದು ಮೂಲ ದಾಖಲೆಗಳ ಪರಿಶೀಲನೆಯಲ್ಲಿ ಅವುಗಳನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಸೊ ಗೆಳೆಯರೆ, ಇದಿಷ್ಟು ಕೂಡ ಜಿ ಡಿ ಎಸ್ಗೆ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಲ್ನಲ್ಲಿ ಎರಡನೇ ಮೂರನೇ ಪಟ್ಟಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳ ವಿವರ. ಸೊ ನೀವು ಪೋಸ್ಟ್ ಡಿಪಾರ್ಟ್ಮೆಂಟ್, ಇಂಡಿಯನ್ ಪೋಸ್ಟಲ್ ಡಿಪಾರ್ಟ್ಮೆಂಟ್ನೆಲ್ಲ ಅಧಿಕೃತ ವೆಬ್ಸೈಟ್ನಲ್ಲಿ ಹೋಗಿ ಈ ಪಟ್ಟಿಯನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ವೀಕ್ಷಣೆ ಮಾಡ್ಬೋದು, ಅಥವಾ ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದಿಷ್ಟು ಗೆಳೆಯರೇ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥ ಇನ್ಫಾರ್ಮೇಷನ್ ಆಗಿದ್ದು, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.